ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಅವರಿಂದ janata darshana. ತಾಲೂಕಿನಾದ್ಯಂತ ಇರುವ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದ ಜಿಲ್ಲಾಧಿಕಾರಿಗಳು ವಿವಿಧ ಇಲಾಖೆಗಳಿಂದ ಸಂಬಂಧಪಟ್ಟ ವ್ಯಾಜ್ಯಗಳನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಕಾನೂನಿನ ವ್ಯಾಪ್ತಿಯಲ್ಲಿ ಬೇಗನೆ ಸಾರ್ವಜನಿಕರಿಗೆ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಆದೇಶವನ್ನು ನೀಡಿದರು. ಮುಂಬರುವ ಬರಗಾಲ ಪರಿಸ್ಥಿತಿಗೆ ಅನುಗುಣವಾಗಿ ಸಾರ್ವಜನಿಕರಿಗೆ ಮೊದಲು ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದರ ಬಗ್ಗೆ ಭರವಸೆಯನ್ನ ನೀಡಿದರು. ತಾಲೂಕಿನಾದ್ಯಂತ ಸರಿಸುಮಾರು 100 ಸಾರ್ವಜನಿಕ ದೂರುಗಳು ಬಂದಿದ್ದು, ಅದಕ್ಕೆಲ್ಲ ಶೀಘ್ರದಲ್ಲೇ ಪರಿಹಾರ ಕಂಡುಕೊಳ್ಳುವ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದರು. ವರದಿ ರಾಜಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ ಮೇಡಮ್, ಅತಿ ಬೇಗ ಶೀಘ್ರದಲ್ಲಿ ತಹಶೀಲ್ದಾರ್ ಮುಖಾಂತರ, ಕಂದಾಯ ಇಲಾಖೆ ಮುಖಾಂತರ ಸರ್ವೆ ಮಾಡಿಸಿ ಅದು ಏನದ ತಮ್ಮ ಜಾಗ, ಗೌರ್ಮೆಂಟ್ ಜಾಗವನ್ನ ತಾವೇ ವಶಪಡಿಸ್ಕೊಳ್ಬೇಕು.
ಆಗಿದೆ ಮೇಡಮ್. 2 ವರ್ಷದಿಂದ ರಿಪೋರ್ಟ್ ಕೊಡ್ತಾರೆ ಎಸ್ ಅವರಿಗೆ. ಈಗಾಗಲೇ ನೀವು ಕಾರಣಗಳು ನಿಲ್ಲಿಸ್ಬಿಟ್ಟಿದ್ದೀರಿ. ಇಲ್ಲಿ ಅದೇ ಪ್ಲೇಸಿಗೆ VARIಗಳದೆಲ್ಲ ಕೊಡೆಕಲ್ಲಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ, ಆ ಸಾಕ್ಷ್ಯನಾಶಗಳು ಮಾಡ್ತಾ ಇದ್ದಾರೆ. ಮತ್ತೆ ಗೌರ್ಮೆಂಟ್ ಜಮೀನಿಗೆಲ್ಲ ಇವರು ಖಾಸಗಿ ವ್ಯಕ್ತಿ ಮಾಡ್ತಂದ್ರೆ ಬಡವರು ಖಾಸಗಿ ಜಮೀನೆಲ್ಲ ಇವ್ರು ಯಾವ ಲೆಕ್ಕ ಅಧಿಕಾರಿಗಳು ಮಾಡ್ತಾರೆ ಅಂದ್ರೆ ನಾನು 2 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಮೇಡಮ್. ಈಗಾಗಲೇ ನಮ್ಮ ಶಾಸಕರಾದ ರಾಜೇಂದ್ರ ನಾಯಕರ ಬಗ್ಗೆ ಇದ್ರ ಬಗ್ಗೆ ಲೆಟರ್ ಬರ್ತಾರೆ ವಿಸ್ತಾರವಾಗಿ. ಇವರಿಗೆ ಇಮಿಡಿಯೇಟ್ಲಿ ಕೂಡಲೇ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮಲ್ಲಿ ವಿನಂತಿ ಕೊಳ್ತೀನಿ ಮೇಡಮ್.
ಇದೆ ಮೇಡಮ್. ಆಲ್ರೆಡಿ ಅದು ಪಂಚಾಯತಿಯಲ್ಲಿ ಇದು ಮಾಡಿದ್ದಾರೆ ಮೇಡಮ್.
ಸೈಟ್ ಲಿಸ್ಟ್ ನಿಮ್ ಕಡೆ ಲಿಸ್ಟ್ ಇದೆ. ಈಗಾಗಲೇ ನಿಗಮಕ್ಕೆ 468 ಸರ್ವೆ ನಂಬರು ಇದಕ್ಕಾಗೆ ಹೋಗಿದೆ ಅಂತ ಹೇಳ್ತಿದ್ದಾರೆ ಅವರು. ಸೈಟ್ಲೆಸ್ ಲಿಸ್ಟ್ ಇದೆ, ನಿಮ್ದು ಸೈಟ್ ಕ್ಲಿಯರ್ ಇದೆ. ಬಟ್ ಡಿಮಾರ್ಕೇಶನ್ ಆಗೋದಿದ್ರೆ ಸರ್ವೆ ಮಾಡಿಸಿ ಡಿಮಾರ್ಕೇಶನ್ ಮಾಡ್ಕೊಳ್ಳಿ, ಲೇಔಟ್ ಮಾಡಿಸ್ಕೊಳ್ಳಿ, ಅದಕ್ಕೇನಿದೆ? But you are not the deciding ಯಾವ ಒಪಿನಿಯನ್ ಕೇಳಿದಿರಿ?
ಒಂದು ಒಪಿನಿಯನ್ ಕೇಳಿದ್ವಿ ಮೇಡಮ್. ಈಗ ಅದರಲ್ಲಿ ಮಾಲೀಕತ್ವ ಮತ್ತು ಸಾಗುವಳಿದಾರರು ಯಾರಿದ್ದಾರೆ ಅನ್ನೋದು ಪಾಣಿ ಇದೆ ಮೇಡಮ್, ಪಾಣಿ ಇದೆ ಮೇಡಮ್.
ಪಾಣಿ ಇದೆಯಲ್ಲ, ಪಾಣಿನಲ್ಲಿ ಕ್ಲಿಯರ್ ಆಗಿ ಅವ್ರದಲ್ಲೇ ಹೆಸರಲ್ಲಿದೆ. ಮತ್ತೆ ಇನ್ನು ಯಾರು ಎನ್ಶೂರ್ ಮಾಡ್ಬೇಕು ಪಾಣಿಗಿಂತ?
ಅಂದ್ರೆ ಸಾಗುವಳಿ ಮಾಡಿದವ್ರು ಯಾರ್ದು ಅಂತ ಸಾಹೇಬ್ರಿಗೆ ಒಂದು ಮಾಹಿತಿ ಕೇಳಿದ್ವಿ ಮೇಡಮ್.
ಅದ್ರಲ್ಲಿ ಇದೆಯಲ್ಲ, 12 ನಲ್ಲಿ ಇದೆಯಲ್ಲ.
ಸಾಹೇಬ್ರ ಕೊಟ್ಟಾರಲ್ರಿ, ಅಲ್ಲಿ ಕೊಟ್ಟಾರ್ರಿ
ಅಂದ್ರೆ ವರ್ಷ ಅವ್ರದ್ದು VA ಅವ್ರದ್ದು ಒಂದು ರಿಪೋರ್ಟ್ ತಗೊಳ್ತಾರೆ ಮೇಡಮ್.
ಹೌದು, ಸೀಸನಲ್ ಚೇಂಜ್ ಆಗಿರೋದಕ್ಕೆ ನೀವು ಬೇಕಾದ್ರೆ ಅಫ್ರೆಶ್ ಪಾಣಿ ತಗೊಳ್ಳಿ.
ಕೊಟ್ಟಿದ್ದೀವಿ ಮೇಡಮ್. ಒಂದ್ 4 ಡೇಸ್ ಅವ್ರಿಗೆ 3 ಜನ 4 ಜನ ಪೊಲೀಸರು ಕಳ್ಸಿದೀವಿ.
ಹಾ,
ಅವಾಗೂ ಅವ್ರು ಮಾಡಿರ್ಲಿಲ್ಲ. ಇಲ್ಲ ಅವ್ರು ಮತ್ತೆ ಥ್ರೆಟನ್ ಮಾಡ್ತಾ ಇದಾರೆ ಅಂದ್ರು
ಸಿ ಅವ್ರ
ಸರ್, ಸುಳ್ಳು ಹೇಳ್ಬೇಡ್ರಿ, DC madam ಅವ್ರ ಮುಂದೆ ಸುಳ್ಳು ಹೇಳ್ಬೇಡ್ರಿ ನೀವು.
FIR ಮಾಡಿದ್ವಿ ಮೇಡಮ್. ಆಯ್ತಪ್ಪ, FIR ಮಾಡಿದೀವಲ್ಲ
ಒಂದ್ ನಿಮಿಷ
ನೀವು ಅವ್ರ ಪರವಾಗಿ ಕಳ್ಸಿರಿ, ನನ್ನ ಪರವಾಗಿ ಕಳ್ಸಿಲ್ಲ ನೀವು.
ಈಗ ಮೇಡಮ್.
ಸಿ.
ಒಂದು ಬಸ್ ಪಾಸಿನ ತಾಲೂಕು ಸುರಪುರದಲ್ಲಿ ಕೊಡುವಂತ ವ್ಯವಸ್ಥೆ ಐತ್ರಿ, ರಿನ್ಯೂವಲ್. ಹೌದ್ರಿ, ಈ ರಾಜ್ಯದಲ್ಲಿ 2011 ಜನಗಣತಿ ಪ್ರಕಾರ 13 ಲಕ್ಷಕ್ಕೂ ಅಧಿಕ ವಿವಿಧ ಬಗೆಯ ವಿಕಲಚೇತನರಿದ್ದು, ಬಹುಶಃ ಬೇರೆ ಬೇರೆ ಸಮಾಜದಲ್ಲಿ ನಿಗಮ ಮಂಡಳಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಸುಮಾರು 10 ವರ್ಷದಿಂದ ನಮ್ಮ ಬೇಡಿಕೆ ಇದೆ ರೀ. ಸಾಕಷ್ಟು ಬಾರಿ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳು ಬರೋದು, ಉಸ್ತುವಾರಿ ಸಚಿವರು ಎಲ್ಲ ಗಮನಕ್ಕೆ ತಂದಾಗ ಮಾಡ್ತೀವಿ ಅಂತಂತ ಹೇಳಿದ್ದಾರೆ. ಆದ್ರೆ ತಮ್ಮ ಮೂಲಕ ಏನಪ್ಪಾ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಕಳಿಸ್ಬೇಕ್ರಿ. ಇಡೀ ರಾಜ್ಯ ತುಂಬಾ ಪ್ರತಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಇದೊಂದು ಬೇಡಿಕೆ ಐತ್ರಿ. ಬಹುಶಃ ನಿನ್ನೆ ಸಹ ಲಿಂಗಸೂರದಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರೊಟೆಸ್ಟ್ ಆಗ್ಯದ್ರಿ, ನಿಗಮ ಮಂಡಳಿಗಾಗಿ ಒಂದು ಹೋರಾಟ ಆಗ್ಯದ್ರಿ. ಅದ್ರ ಜೊತೆಗೆ ವಿಕಲಚೇತನ ಪುನರ್ವಸತಿ ಕೇಂದ್ರ DDRCA ಸ್ಥಾಪನೆ ಆಗ್ಬೇಕಂತ ನಮ್ಮ ಬಹುದಿನಗಳ ಬೇಡಿಕೆ ಇದೆ. ಬಹುಶಃ ಬೀದರ, ಕಲಬುರಗಿ, ರಾಯಚೂರು ಎಲ್ಲ ಕಡೆ ಐತ್ರಿ, ನಮ್ಮಲ್ಲಿ ಇಲ್ಲ. ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಬೇಕು, ನಮ್ಮ ಇಲಾಖೆಯಲ್ಲಿ ನೀವು ಹಿರಿಯ ಅಧಿಕಾರಿಗಳ ಸೇವೆ ಸಲ್ಲಿಸಿ ಕೇಳಿದ್ದೀರಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ 3 ತಾಲೂಕು ರೀ, ಜೊತೆಗೆ ಈಗ 3 ಹೊಸದಾಗಿ 6 ತಾಲೂಕುಗಳಲ್ಲಿ ವಿಕಲಚೇತನ ಕುಂದುಕೊರತೆ ಸಭೆ ಮತ್ತು ಜಿಲ್ಲಾ ಮಟ್ಟದ ವಿಕಲಚೇತನ ಕುಂದುಕೊರತೆ ಸಭೆ ಆಗಿಲ್ರಿ ಮೇಡಮ್.
ಓರಿಯೆಂಟೆಡ್ಗೆ ಅವಕಾಶ ಇಲ್ಲ. ಯಾಕಂದ್ರೆ ಅದು ಎಲ್ಲ ಬರೀ ಒಬ್ಬೊಬ್ಬರಿಗೆ ಲ್ಯಾಪ್ಟಾಪ್ ವಿತರಣೆನೋ ಆ ಥರ ಆಗೋಕ್ಕಿಂತ ಅದನ್ನು ತಡೆ ಹಿಡಿದು ಸಮುದಾಯ ಆಧಾರಿತ ಕಾಮಗಾರಿಗಳು ತೆಗೆದುಕೊಳ್ಳಕ್ಕೆ ಮಾರ್ಗಸೂಚಿಗಳು ಹೊರಡಿಸಿದ್ದಾರೆ. ಸೊ ಇಂಡಿವಿಜುವಲ್ ಬೆನಿಫಿಷರಿಗೆ ಅವಕಾಶ ಇಲ್ಲ. ತಾವೇನಾದ್ರೂ ಆಸ್ ಎ ಕಮ್ಯುನಿಟಿ ಅವ್ರಿಗೆ ವರ್ಕ್ ಸ್ಪೇಸ್ ಇರ್ಬೋದು, ಆ ಥರ ಏನಾದ್ರೂ ಮಾಡಿಕೊಡುವಂಥದ್ದಿದ್ರೆ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸ್ತಾರೆ.
ಕೊಡ್ತಾ ಇಲ್ಲ. ಸಮುದಾಯ ಆಧಾರಿತವಾದಂಥ ಕಾಮಗಾರಿಗಳನ್ನು ತಗೊಂಡಿದ್ದಾರೆ. ಅದು ಅಪ್ರೂವ್ ಆಗಿ ಬರೋಣ ತಮಗೆ ಎವ್ರಿ ಗ್ರಾಮ ಪಂಚಾಯತಿ ಏನು ತಗೊಂಡಿದ್ದಾರೆ ಅಂತ ನಿಮಗೆ ಕಾಪಿನ ಕೊಡ್ತೀವಿ.
ಅಂತ ಒಂದು ಅನುದಾನದಲ್ಲಿ ನಮಗೆ ಆ ಕುರ್ಚಿ ಟೇಬಲ್ ಕೊಡಿಸಿದ್ರೆ ಅನುಕೂಲ ಆಗ್ಬೋದೇನಂತ.
ಈಗ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ತಾವು ಹೇಳುವ ಪ್ರಕಾರ ವಿಲೇಜ್ ರಿಹ್ಯಾಬಿಲಿಟೇಷನ್ ವರ್ಕರ್ ಅಂತ ಇರ್ತಾರೆ. ಅವ್ರಿಗೆ ಜನರಲ್ ಆಗಿ ಗ್ರಾಮ ಪಂಚಾಯತಿನಲ್ಲಿ ಒಂದು ಕೂಡಕ್ಕೆ ಸೌಲಭ್ಯ ಕಲ್ಪಿಸಲೇಬೇಕು. ಸೊ ಹೆಚ್ಚು ಕಡಿಮೆ ಒಂದು ಟೇಬಲ್ ಚೇರ್ ಅಂತೂ ಇದ್ದೇ ಇರುತ್ತೆ ಗ್ರಾಮ ಪಂಚಾಯತಿನಲ್ಲಿ. ಇದು ಗ್ರಾಮದ ಸರ್ವೆ ನಂಬರ್ 30, 3 ಎಕರೆ ಜಮೀನು ತಮ್ಮದೇ ಅಂತ ಇದೆ.
ಹ್ಞೂ
ಸೊ ಇದರಲ್ಲಿ ಬೇರೆಯವರು ಅತಿಕ್ರಮಣೆ ಮಾಡಿದಾರ ಅಂತ ಮಾಡಿದಾರ, ಮಾಡ್ದಕ್ಕೆ ಪ್ರಯತ್ನ ಮಾಡಿದಾರ, ಮಾಡಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹ್ಞೂ ಮಾಡಕ್ಕೆ ಪ್ರಯತ್ನ ಮಾಡಾಕ್ತಾರೆ. ನಾವು ಒಂದು ವರ್ಷ ಹೊಟ್ಟೆ ತಪ್ಪಲಕ್ಕಾಗಿ ಬೇರೆ ದೇಶದ ಬಿಲ್ಡಪ್ ಇದ್ದೀವಿ. ಅಲ್ಲಿ ಬರೋದು ಎಲ್ಲ.
ಅವರು ಏನಾದ್ರು ಅವ್ರ ಜಮೀನ್ ಅಂತ ಏನಾದ್ರು ಕೇಳ್ತಿದ್ರಾ?
ಏನು ಈ ಒತ್ತುವರಿ ಮಾಡಿ ನಾವು ದೇಶಕ್ಕೆ ಹೋದ್ರೆ ಅಲ್ಲಿ ಒತ್ತುವರಿ ಮಾಡಿ ಅವ್ರು ಒತ್ತುವರಿ ಮಾಡ್ತಾರೆ.
ತಾವಿಲ್ಲೇ ಇರ್ತಿರ್ತಾನೆ ತಾವು?
ಅವ್ರು ಇಲ್ಲೇ ಇರ್ತಾರೆ. ಅವ್ರು ನಾವು ಸರ್, ನಾವು ಒತ್ತುವರಿ ಒಂದು 2 ವರ್ಷ ಹೋಗಿದ್ದೀವಿ ಸರ್ ಅಲ್ಲಿ.
ಮತ್ತೆ ಜಮೀನು ಕಬ್ಜೆನಲ್ಲಿ ಯಾರಿದ್ದಾರೆ ಸದ್ಯ?
ಈಗ ಯಾರಿಲ್ಲ ಸರ್, ಅವರಿಂದ ನಾವು.
ಇದು ನನ್ಗೆ ಓದಕ್ಕೆ ಬರಲ್ಲ ಮೇಡಮ್. 2002ರಾಗ ಮಾಡಿಸಿದ್ವಿ ಮೇಡಮ್ ಅದು. ಈಗ ಇನ್ನೂವರೆಗೂ ಅದು ಏನೋ ನಮ್ಗೆ ಒಟ್ಟು ಅಲ್ಲಿ 2-3 ಸತ ಹೋಗಿ ನಾವು ಇದು ಒಂದು ಮಿನಿಮಮ್ ಒಂದು 10-15 ಸತ ಹೋಗಿ ಬಂದಿದ್ದೀವಿ ಮೇಡಮ್. ಏನೋ ಅದು ಪರಿಸ್ಥಿತಿ.
ನರೇಗಾಲಿ ಮಾಡ್ಸಿದೀರಾ?
ಹ್ಞೂ ಮೇಡಮ್, ಹ್ಞೂ ಮೇಡಮ್.
ಒಂದಾದ್ರೂ ಮೆಟೀರಿಯಲ್ ಬಿಲ್ ಪೇಮೆಂಟ್ ಆಗಿದೆಯಾ?
ಏನಾಗಿಲ್ಲ ಮೇಡಮ್. ಹ್ಞೂ
22ನಲ್ಲಿ 22, 23.
ಹ್ಞೂ ಮೇಡಮ್.
ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಕರ್ನಾಟಕ ಘನ ಸರ್ಕಾರದ ನಿರ್ದೇಶನದಂತೆ ಜಿಲ್ಲಾ ಮಟ್ಟದ ಜನತಾ ದರ್ಶನಗಳನ್ನು ಈಗಾಗಲೇ ನಾವು ಯಾದಗಿರಿ, ಸುರಪುರ ಮತ್ತು ಶಾಪುರ ತಾಲೂಕಿನಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ janata darshan ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಂದ್ರೆ ಸಾರ್ವಜನಿಕರು ತಮ್ಮ ಅಹವಾಲಿರಬಹುದು, ಕುಂದುಕೊರತೆಗಳಿಗಾಗಿ ಎಲ್ಲ ಇಲಾಖೆಗೆ ಅಲೆದಾಡುವಂತಹ ಸ್ಥಿತಿಯನ್ನು ತಪ್ಪಿಸಿ ಒಂದೇ ವೇದಿಕೆ ಮೇಲೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವರಿಗೆ ಲಭ್ಯವಿರುವುದು ಮತ್ತು ತಕ್ಷಣ ಅವರ ಕುಂದುಕೊರತೆಗಳಿಗೆ ಮತ್ತೆ ಅವ್ರಿಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತದ್ದು ನಮ್ಮ janata darshana ಮುಖ್ಯ ಉದ್ದೇಶವಾಗಿದೆ. ಹಾಗಾಗಿ ಈಗಾಗಲೇ ಜಿಲ್ಲೆಯಲ್ಲಿ 3 ಜಿಲ್ಲಾ ಮಟ್ಟದ janata darshan ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಿಂದ ಅಹವಾಲನ್ನು ಸ್ವೀಕಾರ ಮಾಡಿ ಅವುಗಳಿಗೆ ಈಗಾಗಲೇ ಪರಿಹಾರವನ್ನು ಕಲ್ಪಿಸಲಾಗಿದೆ.
ಅದೇ ರೀತಿನಲ್ಲಿ ತಾಲೂಕಾ ಮಟ್ಟದ ಜನತಾ ದರ್ಶನನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಬೇಕಾಯಿತು. ಹಾಗಾಗಿ ಇವತ್ತು ಹುಣಸಗಿ ತಾಲೂಕಾ ಮಟ್ಟದ ಜನತಾ ದರ್ಶನ್ಗೆ ನಮ್ಮ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಜೊತೆಗೆ ಕೆಲವು ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸಹ ಭಾಗವಹಿಸಿದ್ದಾರೆ. ಸೊ ಈಗಾಗಲೇ ಒಂದು 10-11 ಅರ್ಜಿಗಳು ಸ್ವೀಕೃತವಾಗಿದೆ. ಸೊ ಆ ಅರ್ಜಿಗಳನ್ನು ಮತ್ತು ಅರ್ಜಿದಾರರು ಅವರೂ ಸಹ ಇಲ್ಲಿದ್ದಾರೆ. ಸೊ ಅರ್ಜಿದಾರರದು ಅಹವಾಲು ಅಥವಾ ಕುಂದುಕೊರತೆ ಏನಿರುವಂತ ಅರ್ಜಿ ಮೂಲಕ ಸಲ್ಲಿಸಿರುವುದನ್ನು ನಾವಿವಾಗ ಓದಿ ಹೇಳಿ, ಇಲ್ಲೇ ಕೆಲವು ಸಮಸ್ಯೆಗಳು ತಮಗ್ ಗೊತ್ತಿರುತ್ತೆ. ಸೊ ತಕ್ಷಣವೇ ನಾವು ಅಡ್ರೆಸ್ ಮಾಡುವಂಥವು ಕೆಲವು ಸಮಯ ತೆಗೆದುಕೊಂಡು, ಯಾಕಂದ್ರೆ ಸಕಾಲದಲ್ಲಿ ಪ್ರತಿಯೊಂದು ಸರ್ವಿಸಸ್ಗೆ ಒಂದು ಕಾಲಮಿತಿ ಇದೆ, ಆ ಕಾಲಮಿತಿ ಒಳಗಡೆ ಬಗೆಹರಿಸುವಂಥದ್ದು, ಅದರಲ್ಲಿನೂ ಸಹ ಎಲ್ಲ ದಾಖಲಾತಿಗಳು ಸರಿ ಇದ್ರೆ ಸ್ಪೀಡ್ ಅಪ್ ಮಾಡುವಂಥದ್ದು. ಮೂರನೇದು, ಕೆಲವು ತಾಲೂಕಾ ಮಟ್ಟದ ಜಿಲ್ಲಾ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಿಂದ ಸರ್ಕಾರ ಮಟ್ಟದಲ್ಲಿ ಆಕ್ಷನ್ ತಗೊಳ್ಳುವಂಥವು ಇದ್ರೆ ನಾವು ಆ ಪ್ರಸ್ತಾವನೆಗಳನ್ನು ಕೂಡಲೇ ಕಳಿಸಿ ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ. ಸೊ ಈ ರೀತಿ ನಾವು ಇವತ್ತು ಅರ್ಜಿಗಳನ್ನು ನಾವು ಪರಿಶೀಲನೆ ಮಾಡಿ ಅವುಗಳಿಗೆ ತಕ್ಷಣವೇ ಕ್ರಮ ಕೈಗೊಳ್ಳುವಂಥದ್ದು ನಾವು ಈ ತಾಲೂಕಾ ಮಟ್ಟದ ಜನತಾ ದರ್ಶನಲ್ಲಿ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಅಧಿಕಾರಿಗಳ ಜೊತೆಗೆ ಪತ್ರಿಕಾ ಮಾಧ್ಯಮ ಮಿತ್ರರು ಸಹ ಈ ಜನತಾ ದರ್ಶನ್ಗೆ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾವು ತಾಲೂಕಾ ಆಡಳಿತ ಮತ್ತು ಜಿಲ್ಲಾಡಳಿತ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ನಮ್ಮ ಅರ್ಜಿದಾರರು ಏನು ಅರ್ಜಿಗಳನ್ನು ನೀಡಿದ್ದಾರೆ ಅವುಗಳನ್ನು ನಾವು ಸರಣಿಯಲ್ಲಿ ಪರಿಶೀಲನೆ ಮಾಡೋಣ.
ಮೇಡಮ್, ನೀವೇ ಕೆಳಗೆ ಬಂದ್ರೆ ಚಲೋ ಐತಿ.
ಕವಿತಾ.
ನೀವೇ ಬರ್ರಿ, ನೀವೇ ಬರ್ರಿ. ಸ್ವಲ್ಪ ಸೈಡ್ ಆಗಿಬಿಡ್ರಿ ಎಲ್ಲರೂ. ಸರ್, ಸೆಕೆಂಡ್ ಸೈಡ್ ಆಗಿ.
ಇದು ಇವರು ಹೆಸರು ಕುಮಾರಿ ಕವಿತಾ. ಈಗ ಸದ್ಯ ತಾವು ಎಲ್ಲಿದ್ದೀರಾ? ಕ್ಯಾಂಪ್ ಅಲ್ಲಿ ಅಂದ್ರೆ ವಿತ್ ಫ್ಯಾಮಿಲಿ ಇದ್ದೀರಾ? ಇದಕ್ಕೇನು ಅದಕ್ಕೆ ಪೇರೆಂಟ್ಸ್ ಜೊತೆ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಅವ್ರ ಮನೆ ಇದೆಯಲ್ಲ? ಇದೆಯಾ ಇಲ್ವಾ? ಇಲ್ಲ. ಸೊ ಹುಣಸಗಿ ಯಾವ ಪಂಚಾಯತಿ ಬರುತ್ತೆ? ಸೇಮ್ ಪ್ರಾಪರ್ ಇದು ಪಟ್ಟಣ ಪಂಚಾಯತಿ. ಈಗ ಇವರು ಅಂಗವಿಕಲರು ಇದ್ದಾರೆ. ಈಗಾಗಲೇ ನಮ್ಮ ಪಟ್ಟಣ ಪಂಚಾಯತಿಯಿಂದಲೂ 5% ಅನುದಾನದಲ್ಲಿ ಇವರಿಗೆ ಒಂದು ನೀವು ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡಕ್ಕೆ ಆಕ್ಷನ್ ಪ್ಲಾನ್ ಮಾಡಿರ್ತೀರಾ, ಮಾಡಿದ್ದೀರಾ ಈ ವರ್ಷ?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.